ಶರಣು ಬಂದೆ ತೃತೀಯ ದಿನದಲ್ಲಿ ವರದೆಗಿರಿಸುತ್ತೆ ಚರಣದಿ. ಹರಸು ಸುಗುಣಳೆ ಚಂದ್ರಘಂಟ ಹರನ ಸತಿಯೇ ಮೋದದಿ. ಶರಣು ಬಂದೆ ತೃತೀಯ ದಿನದಲ್ಲಿ ವರದೆಗಿರಿಸುತ್ತೆ ಚರಣದಿ. ಹರಸು ಸುಗುಣಳೆ ಚಂದ್ರಘಂಟ ಹರನ ಸತಿಯೇ ಮೋದದಿ. ರುಧಿರವರ್ಣಾಂಬರವನುಟ್ಟಿಹ ಚದುರಗಿದೆ ಹೊಂಬಣ್ಣವು. ಸುದತಿ ಪರಶಿವೆ ಪಾಲನೇತ್ರಳು ಮೃದುಲೆಯೊಲಿದಿರೆ ಸೌಖ್ಯವು. ರುಧಿರವರ್ಣಾಂಬರವನುಟ್ಟಿಹ ಚದುರೆಗಿದೆ ಹೊಂಬಣ್ಣವು. ಸುದತಿ ಪರಶಿವೆ ಪಾಲನೇತ್ರಳು ಮೃದುಲೆಯೊಲಿದಿರೆ ಸೌಖ್ಯವು. ಶರಣು ಬಂದೆ ತೃತೀಯ ದಿನದಲ್ಲಿ ವರದೆಗಿರಿಸುತ್ತೆ ಚರಣದಿ. ಹರಸು ಸುಗುಣಳೆ ಚಂದ್ರಘಂಟ ಹರನ ಸತಿಯೇ ಮೋದದಿ. ದಶಭುಜಗಳಲ್ಲಿ ದಿವ್ಯ ಶಸ್ತ್ರಗಳೆಸೆದು ಶೋಭಿಸುತ್ತಿರುವಳು. ಕುಶಲೆ ಪಾರ್ವತಿಯನ್ನು ಪೂಜಿಸೆ ಶಶಿಧರನ ಸತಿ ತುಷ್ಟಳು. ದಶಭುಜಗಳಲ್ಲಿ ದಿವ್ಯ ಶಸ್ತ್ರಗಳೆಸೆದು ಶೋಭಿಸುತ್ತಿರುವಳು. ಕುಶಲೆ ಪಾರ್ವತಿಯನ್ನು ಪೂಜಿಸೆ ಶಶಿಧರನ ಸತಿ ತುಷ್ಟಳು. ಶರಣು ಬಂದೆ ತೃತೀಯ ದಿನದಲ್ಲಿ ವರದೆಗಿರಿಸುತ್ತೆ ಚರಣದಿ. ಹರಸು ಸುಗುಣಳೆ ಚಂದ್ರಘಂಟ ಹರನ ಸತಿಯೇ ಮೋದದಿ. ಸಾಧಕರ ಮಣಿಪೂರ ಚಕ್ರದಿ ಮೋದದಲ್ಲಿ ನೆಲೆಸುತ್ತಲಿ. ಬಾಧೆಗಳ ಕಡಿದೊಗೆದು ಕರುಣದಿ ಆದಿಶಕ್ತಿಯು ಪೊರೆಯಲಿ. ಸಾಧಕರ ಮಣಿಪೂರ ಚಕ್ರದಿ ಮೋದದಲ್ಲಿ ನೆಲೆಸುತ್ತಲಿ. ಬಾಧೆಗಳ ಕಡಿದೊಗೆದು ಕರುಣದಿ ಆದಿಶಕ್ತಿಯು ಪೊರೆಯಲಿ. ಶರಣು ಬಂದೆ ತೃತೀಯ ದಿನದಲ್ಲಿ ವರದೆಗಿರಿಸುತ್ತೆ ಚರಣದಿ. ಹರಸು ಸುಗುಣಳೆ ಚಂದ್ರಘಂಟ ಹರನ ಸತಿಯೇ ಮೋದದಿ.